ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. 12,000 ಉದ್ಯೋಗ ಕಡಿತ, 11,000 ಸಿಬ್ಬಂದಿ ವಜಾ, 13,000 ಉದ್ಯೋಗಿಗಳಿಗೆ ಪಿಂಕ್ ಸ್ಲಿಪ್. ಸದ್ಯ ಐಟಿಯಲ್ಲಿ ಕೇಳಿ ಬರ್ತಾ ಇರೋದೇ ಇದೊಂದೇ ಮಾತು, ಲೇ ಆಫ್. ಉದ್ಯೋಗ ಕಡಿತ ಅನ್ನೋದು ಈಗ ಜಾಗತಿಕ ಟೆಕ್ ಜಗತ್ತಿನಲ್ಲಿ ಹೊಸ ಟ್ರೆಂಡ್ ಆಗಿ ಬದಲಾಗಿದೆ. ಒಂದೆಡೆ ಸಾಲು ಸಾಲು ಉದ್ಯೋಗ ಕಡಿತ, ಇನ್ನೊಂದೆಡೆ ವೀಸಾ ನಿಯಮಗಳ ಹೊಡೆತ. ಈ ಸರಣಿ ಬೆಳವಣಿಗೆಗಳಿಂದ ಐಟಿ ಉದ್ಯೋಗಿಗಳು ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಏನಿದು ಟೆಕ್ ಜಗತ್ತಿನಲ್ಲಿ ನಡೀತಾ ಇರೋ ಬೆಳವಣಿಗೆ? ಸಾವಿರಾರು ಟೆಕ್ಕಿಗಳು ಯಾಕೆ ಬೀದಿ ಪಾಲಾಗ್ತಾ ಇದ್ದಾರೆ? ಅಷ್ಟಕ್ಕೂ ತೆರೆಮರೆಯಲ್ಲಿ ನಡೀತಾ ಇರೋದು ಏನು? ಎಲ್ಲವನ್ನೂ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Accenture ಕೊಟ್ಟ ಆಘಾತ. ಸ್ನೇಹಿತರೆ, ಇತ್ತೀಚೆಗೆ ಜಾಗತಿಕ ಐಟಿ ದೈತ್ಯ ಸಂಸ್ಥೆ Accenture ಕೇವಲ 3 ತಿಂಗಳಲ್ಲಿ 11,000 ಉದ್ಯೋಗಿಗಳನ್ನ ವಜಾಗೊಳಿಸಿದೆ. ಈ ಮೂಲಕ ಐಟಿ ಉದ್ಯೋಗಿಗಳಿಗೆ ದೊಡ್ಡ ಶಾಕ್ ನೀಡಿದೆ. ಇದಕ್ಕೆ ಅವರು ಕೊಟ್ಟ ಕಾರಣ ಎರಡು. ಒಂದು, ಮಾರುಕಟ್ಟೆಯಲ್ಲಿ ಬೇಡಿಕೆ ಕಡಿಮೆಯಾಗ್ತಾ ಇದೆ. ಮತ್ತೊಂದು ಅತಿ ಮುಖ್ಯವಾದ ಕಾರಣ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಕ್ಷಿಪ್ರ ಬೆಳವಣಿಗೆ. Accenture ಸಿಇಒ ಜೂಲಿ ಸ್ವೀಟ್ ಹೇಳಿದ ಮಾತು ಪ್ರತಿಯೊಬ್ಬ ಉದ್ಯೋಗಿಯೂ ಗಮನಿಸಲೇಬೇಕಿದೆ. ನಮಗೆ ಬೇಕಾದ ಹೊಸ ಕೌಶಲ್ಯಕ್ಕೆ ತಕ್ಕಂತೆ ಹಳೆ ಉದ್ಯೋಗಿಗಳಿಗೆ ತರಬೇತಿ ನೀಡಲು ನಮ್ಮ ಬಳಿ ಸಮಯ ಇಲ್ಲ, ಹಾಗಾಗಿ ಅಂಥವರನ್ನು ನಾವು ಕೈ ಬಿಡ್ತಾ ಇದ್ದೀವಿ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರರ್ಥ ಇಷ್ಟೇ, ಕಂಪನಿಗಳಿಗೆ ಈಗ ಎಐ ತಿಳಿದಿರುವ ಹೊಸಬರನ್ನ ನೇಮಿಸಿಕೊಳ್ಳೋದು ಹಳೆಯ ಉದ್ಯೋಗಿಗಳಿಗೆ ತರಬೇತಿ ನೀಡೋದಕ್ಕಿಂತ ಸುಲಭ ಹಾಗೂ ಲಾಭದಾಯಕ ಅನಿಸ್ತಾ ಇದೆ. ವಿಪರ್ಯಾಸ ಅಂದ್ರೆ ಇಷ್ಟೆಲ್ಲ ಉದ್ಯೋಗ ಕಡಿತದ ನಡುವೆಯೂ Accenture ಕಂಪನಿಯ ಆದಾಯ 7% ಹೆಚ್ಚಾಗಿದೆ. ಅಂದ್ರೆ ಕಂಪನಿ ಲಾಭದಲ್ಲಿದ್ರೂ ನಿಮ್ಮ ಕೆಲಸ ಸುರಕ್ಷಿತ ಅಂತ ಹೇಳೋಕೆ ಆಗ್ತಿಲ್ಲ. ಇದು ಕೇವಲ ಒಂದು ಕಂಪನಿಯ ಕಥೆಯಲ್ಲ. ಈ ಸಮಸ್ಯೆ ಕೇವಲ ಆಕ್ಸೆಂಚರ್ಗೆ ಸೀಮಿತ ಆಗಿಲ್ಲ, ಇದು ಇಡೀ ಉದ್ಯಮವನ್ನು ವ್ಯಾಪಿಸ್ತಾ ಇದೆ. ಈ ಸಾಲಿಗೆ ಈಗ ಮತ್ತೊಂದು ದೊಡ್ಡ ಹೆಸರು ಸೇರ್ಪಡೆಯಾಗಿದೆ, ಅದುವೇ ಗೂಗಲ್. ಎಲ್ಲರೂ ಅಂದುಕೊಂಡಿದ್ರು ಗೂಗಲ್ನಲ್ಲಿ ಕೆಲಸ ಸಿಕ್ಕರೆ ಲೈಫ್ ಸೆಟಲ್ ಅಂತ. ಆದ್ರೆ ಗೂಗಲ್ ಕೂಡ ತನ್ನ ಕ್ಲೌಡ್ ವಿಭಾಗದಲ್ಲಿ 100ಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ವಜಾಗೊಳಿಸಿದೆ. ಅಚ್ಚರಿ ಸಂಗತಿ ಅಂದ್ರೆ ಗೂಗಲ್ ಕ್ಲೌಡ್ ವಿಭಾಗ ಈ ವರ್ಷ ದಾಖಲೆಯ $13.6 ಬಿಲಿಯನ್ ಆದಾಯ ಗಳಿಸಿದೆ. ಅಂದ್ರೆ 32% ಲಾಭ ಹೆಚ್ಚಾಗಿದ್ರು ಕಂಪನಿ ಉದ್ಯೋಗಿಗಳನ್ನ ಮನೆಗೆ ಕಳುಹಿಸ್ತಿದೆ. ಇದಕ್ಕೆ ಮತ್ತದೇ ಕಾರಣ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ, ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್ ಮೇಲೆ ಹೆಚ್ಚಿನ ಹೂಡಿಕೆ ಮಾಡಲು ಮತ್ತು ಕಂಪನಿಯನ್ನ ಇನ್ನಷ್ಟು ದಕ್ಷತೆ ತರಲು ಗೂಗಲ್ ಮುಂದಾಗಿದೆ. ಇದಕ್ಕಾಗಿ ಈ ಉದ್ಯೋಗ ಕಡಿತಕ್ಕೆ ಕೈ ಹಾಕಿದೆ.
ಇದು ವಿದೇಶಿ ಕಂಪನಿಗಳ ಕಥೆಯಾದ್ರೆ, ಇನ್ನು ನಮ್ಮದೇ ದೇಶದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಸುಮಾರು 12,000ಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ತೆಗೆದುಹಾಕಿದೆ. ಅಷ್ಟೇ ಅಲ್ಲ, ಪ್ರಾಜೆಕ್ಟ್ ಇಲ್ಲದೆ ಬೆಂಚ್ ಮೇಲೆ 35 ದಿನಗಳಿಗಿಂತ ಹೆಚ್ಚು ಕಾಲ ಇರುವ ಉದ್ಯೋಗಿಗಳನ್ನು ಕೂಡ ರಾಜೀನಾಮೆ ನೀಡುವಂತೆ ಒತ್ತಾಯಿಸ್ತಾ ಇದೆ ಅನ್ನೋ ಗಂಭೀರ ಆರೋಪಗಳಿವೆ. 11 ವರ್ಷ ಕೆಲಸ ಮಾಡಿದ ಅನುಭವಿ ಇರಲಿ ಅಥವಾ ನಿನ್ನೆ ಮೊನ್ನೆ ಸೇರಿದ ಹೊಸಬರಿರ್ಲಿ, ಯಾರನ್ನೂ ಬಿಡ್ತಾ ಇಲ್ಲ. ಇದು ಬರೀ ಐಟಿ ಕಥೆಯಲ್ಲ. ಜರ್ಮನಿಯ ಆಟೋಮೊಬೈಲ್ ಬಿಡಿಭಾಗಗಳ ದೈತ್ಯ ಕಂಪನಿ ಬಾಷ್ ಕೂಡ 2030ರ ಒಳಗೆ 13,000 ಉದ್ಯೋಗಗಳನ್ನು ಕಡಿತಗೊಳಿಸೋದಾಗಿ ಹೇಳಿದೆ. ಅಲ್ಲಿ ಕೂಡ ಕಾರಣ ಇದೆ, ಬದಲಾಗ್ತಾ ಇರೋ ಮಾರುಕಟ್ಟೆ ಮತ್ತು ತಂತ್ರಜ್ಞಾನ. ಗಾಯದ ಮೇಲೆ ಬರೆ ಎಳೆದ H1B visa. ಭಾರತೀಯ ಟೆಕ್ಕಿಗಳಿಗೆ ಒಂದೆಡೆ ಕೆಲಸ ಹೋಗುವ ಭಯ ಆದ್ರೆ, ಇನ್ನೊಂದೆಡೆ ಅಮೆರಿಕದ ಕನಸಿಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಅಮೆರಿಕ ಸರ್ಕಾರ H1B visa ನಿಯಮಗಳನ್ನು ಅತ್ಯಂತ ಕಠಿಣಗೊಳಿಸಿದೆ. ಹೊಸದಾಗಿ H1B ವೀಸಾಗೆ ಅರ್ಜಿ ಸಲ್ಲಿಸೋರಿಗೆ ಬರೋಬ್ಬರಿ $1 ಲಕ್ಷ, ಅಂದ್ರೆ ಸರಿಸುಮಾರು 88 ಲಕ್ಷ ರೂಪಾಯಿ ಶುಲ್ಕ ವಿಧಿಸಲು ಶುರು ಮಾಡಿದೆ. ತಮಾಷೆ ಅಂದ್ರೆ, ಅಮೆರಿಕದಲ್ಲಿ ಹೊಸದಾಗಿ H1B ವೀಸಾದ ಮೇಲೆ ಕೆಲಸಕ್ಕೆ ಸೇರಿರುವವರ ಸರಾಸರಿ ವಾರ್ಷಿಕ ಸಂಬಳವೇ $94,000. ಅಂದ್ರೆ ಒಂದು ವರ್ಷದ ಸಂಬಳಕ್ಕಿಂತ ಹೆಚ್ಚು ವೀಸಾ ಶುಲ್ಕವನ್ನೇ ಕಟ್ಟಬೇಕು. ಇದು ಬಹುತೇಕ ಅಸಾಧ್ಯ. ಇದರಿಂದ ಏನಾಗುತ್ತೆ? ಭಾರತದ ಟೆಕ್ಕಿಗಳಿಗೆ ಅಮೆರಿಕದ ಬಾಗಿಲು ಸಂಪೂರ್ಣ ಬಂದ್ ಆಗಲಿದೆ. ಈಗಾಗಲೇ ಅಮೆರಿಕಾದಲ್ಲಿ ಗೂಗಲ್, ಮೈಕ್ರೋಸಾಫ್ಟ್ನಂಥ ಕಂಪನಿಗಳನ್ನ ಭಾರತೀಯರೇ ಮುನ್ನಡೆಸ್ತಾ ಇದ್ದಾರೆ. ಅಲ್ಲಿನ ವೈದ್ಯಕೀಯ ಕ್ಷೇತ್ರದ 6%ರಷ್ಟು ವೈದ್ಯರು ಭಾರತೀಯರೇ. ಹೀಗಾಗಿ ಈ ನಿರ್ಧಾರದಿಂದ ಅಮೆರಿಕಾದ ಆರ್ಥಿಕತೆ ಮತ್ತು ಆವಿಷ್ಕಾರಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ಆದರೆ ಅವರ ಕಥೆ ಏನಾಗುತ್ತೋ ಗೊತ್ತಿಲ್ಲ. ಅಮೆರಿಕಾದಲ್ಲಿ ಉದ್ಯೋಗ ಗಿಟ್ಟಿಸುವ ಕನಸು ಕಾಣ್ತಾ ಇದ್ದ ಲಕ್ಷಾಂತರ ಭಾರತೀಯರಿಗೆ ಇದು ದೊಡ್ಡ ಆಘಾತ. ಹಾಗಿದ್ರೆ ನಾವೇನು ಮಾಡಬೇಕು? ಇಲ್ಲಿವೆ 5 ಪ್ರಮುಖ ಪಾಠಗಳು. ಈ ಎಲ್ಲ ಬೆಳವಣಿಗೆಗಳು ನಿಮ್ಮನ್ನ ಭಯಪಡಿಸಬಹುದು. ಆದರೆ ಭಯಪಡೋದಕ್ಕಿಂತ ಭವಿಷ್ಯಕ್ಕೆ ಸಿದ್ಧರಾಗೋದು ಜಾಣತನ. ಈ ಪರಿಸ್ಥಿತಿಯಿಂದ ನೀವು ಕಲಿಬೇಕಾದ 5 ಪ್ರಮುಖ ಪಾಠಗಳು ಇಲ್ಲಿದೆ. 1, ಅಡಾಪ್ಟಬಿಲಿಟಿ, ಅಂದ್ರೆ ಹೊಂದಿಕೊಳ್ಳುವಿಕೆ. ತಂತ್ರಜ್ಞಾನ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇದೆ. ಹೀಗಾಗಿ ಕಂಪನಿಗಳು ನಮಗೆ ತರಬೇತಿ ಕೊಡ್ತವೆ ಅಂತ ಕಾಯ್ತಾ ಕೂರಬೇಡಿ. ಹೊಸ ತಂತ್ರಜ್ಞಾನಗಳನ್ನ ನೀವೇ ವೇಗವಾಗಿ ಕಲ್ತುಕೊಳ್ಳಿ. 2, ಎಐ ಕೌಶಲ್ಯಗಳ ಮೇಲೆ ಹಿಡಿತ. ಎಐ ಈಗ ಆಯ್ಕೆಯಲ್ಲ, ಅದು ಅನಿವಾರ್ಯ ಆಗೋಗಿದೆ. ಎಐನ ಹೊಸ ಹೊಸ ಕೌಶಲ್ಯಗಳನ್ನು ಕಲಿಯೋದ್ರಿಂದ ಉದ್ಯೋಗದಲ್ಲಿ ನೀವು ಉಳ್ಕೊಳ್ಬಹುದು. 3, ಪ್ರೊಆಕ್ಟಿವ್ ಲರ್ನಿಂಗ್ ಅಥವಾ ಸ್ವಯಂ ಕಲಿಕೆ. ನಿಮ್ಮ ವೃತ್ತಿ ಜೀವನದ ಜವಾಬ್ದಾರಿ ನಿಮ್ಮದೇ. ಕಂಪನಿಗಳ ಮೇಲೆ ಅವಲಂಬಿತರಾಗದೆ ಆನ್ಲೈನ್ ಕೋರ್ಸ್ಗಳ ಮೂಲಕ ನಿಮ್ಮ ಕೌಶಲ್ಯಗಳನ್ನು ನೀವೇ ನಿರಂತರವಾಗಿ ಹೆಚ್ಚಿಸಿಕೊಳ್ಳಿ.
4, ಆರ್ಥಿಕ ಪರಿಸ್ಥಿತಿಗಳ ಅರಿವು. ಕಂಪನಿಗಳು ಯಾಕೆ ಲೇ ಆಫ್ ಮಾಡ್ತಾ ಇವೆ, ಅವುಗಳ ಆರ್ಥಿಕ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅರಿವಿರಲಿ. ಇದು ನಿಮಗೆ ವೃತ್ತಿ ಜೀವನದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಹಾಯ ಮಾಡಲಿದೆ. ಐದನೆಯದ್ದು ಮಾನಸಿಕ ಸ್ಥೈರ್ಯ. ನೆನಪಿಡಿ, ಗೂಗಲ್ನಂಥ ಲಾಭದಲ್ಲಿರುವ ಕಂಪನಿಗಳಲ್ಲೂ ಈಗ ಉದ್ಯೋಗ ಭದ್ರತೆ ಇಲ್ಲ. ಯಾವುದೇ ಪರಿಸ್ಥಿತಿಯನ್ನ ಎದುರಿಸಲು ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಸಿದ್ಧರಾಗಿರಿ. ಕನಿಷ್ಠ 6 ತಿಂಗಳಿಗಾಗುವಷ್ಟು ತುರ್ತು ನಿಧಿಯನ್ನ ಇಟ್ಕೊಳ್ಳಿ. ಸ್ನೇಹಿತರೆ, ಕಾಲ ಬದಲಾಗಿದೆ. ಐಟಿ ಜಗತ್ತು ಒಂದು ದೊಡ್ಡ ಪಲ್ಲಟಕ್ಕೆ ಸಾಕ್ಷಿಯಾಗ್ತಾ ಇದೆ. ಯಾರು ಈ ಬದಲಾವಣೆಗೆ ತಕ್ಕಂತೆ ತಮ್ಮನ್ನು ತಾವು ಸಿದ್ಧಪಡಿಸಿಕೊಳ್ತಾರೋ ಅವರು ಮಾತ್ರ ಈ ಸ್ಪರ್ಧೆಯಲ್ಲಿ ಉಳಿಯಲಿದ್ದಾರೆ. ಇದಕ್ಕೆ Accenture, Google ಕಥೆಗಳೇ ಸಾಕ್ಷಿ. ಇಷ್ಟು ಹೇಳ್ತಾ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆ ಈ ಬದಲಾಗುತ್ತಿರುವ ಸನ್ನಿವೇಶಕ್ಕೆ ನೀವು ಹೇಗೆ ಸಿದ್ಧರಾಗ್ತಾ ಇದ್ದೀರಿ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.